ಬಾಗಲಕೋಟ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೀನುಗಾರಿಕೆ ಇಲಾಖೆ ಬಾದಾಮಿ ಇವರ ಸಹಯೋಗದಲ್ಲಿ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಇವರಿಂದ ಬಸವಸಾಗರ ಜಲಾಶಯದ ಹಿನ್ನಿರಿನಲ್ಲಿ ಬಲಿತ ಮೀನು ಮರಿ ಬಿತ್ತನೆ ಕಾರ್ಯಕ್ರಮಕ್ಕೆ ಬೆಳಗ್ಗೆ 10 ಗಂಟೆಗೆ ಚಾಲನೆ ನೀಡಿದರು. ವರದಿ ಸಮೀರ್ ಬೆಳಗಿ.
ನೀವು ಅಲ್ಲಿ ಬ್ರೀಡಿಂಗ್ ಹಾಕೋ ನೀವು. ಹೌದಾ? ಓಕೆ.
ಈ ಕಡೆ ಸೈಡ್
ಇಲ್ಲಿ ಹಾಕ್ಲಾ?
ಹಾಂ ರೀ.
ಅಲ್ಲಿ ಬೈ, ಅಲ್ಲಿ ಒಂದು ಫೋನ್ ಇಸ್ಕೊರಿ.
ಇನ್ನೊಂದು ಕೈ.
ಸ್ವಲ್ಪ ಸರ್. ಹಾಂ, ಬರ್ರಿ ಶೆಟ್ರೆ, ಎತ್ತತ್ ಬರ್ರಿ, ಹಂಗ ಬರ್ರಿ, ಮುಂದಕ್ಕೆ ಬರ್ರಿ.
ಶೆಟ್ರ ಮುಂದಕ್ಕೆ ಬರ್ರಿ ನೀವು ಸ್ವಲ್ಪ. ಹೊಡ್ಕೊರಿ ಪಟ್ನ. ನೋಡ್ರಿ.
ಜೋರಾದ ಚಪ್ಪಾಳೆ ಬರಬೇಕು ತಮ್ಮೆಲ್ಲರಿಂದ.
ಶಿವಮೊಗ್ಗ ಜಿಲ್ಲೆಯಿಂದ ಹಾತಿಗಟ್ಟಿ ಗ್ರಾಮದಿಂದ ಆರ್ಡರ್ ಆಗಿದೆ, ಅವರಿಗೆ ಟೆಂಡರ್ ಆಗಿದೆ. ಅವರಿಗೆ 5,50,000 ಕಾಟ್ಲಾ ಮೀನು ಮರಿಗಳನ್ನು, 45,000 ಸಾಮಾನ್ಯ ಮೀನು ಮರಿಗಳನ್ನು ಬಿತ್ತನೆ ಮಾಡಲಾಗ್ತದೆ.
ಹಾಗೆ ನಮ್ಮ ಮೀನುಗಾರಿಕೆ ಉಪನಿರ್ದೇಶಕರು ನಾರಾಯಣಪುರ ಪ್ರಾಸ್ತಾವಿಕವಾದ ಮಾತುಗಳನ್ನು ಆಡಬೇಕೆಂದು.
ಮೀನು ಮರಿಗಳ ಬಿತ್ತನೆ ಕಾರ್ಯಕ್ರಮವನ್ನು ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಕಾಶಪ್ಪನವರ್ ಸಾಹೇಬರು ಇವತ್ತು ತಮ್ಮ ಅಮೃತಹಸ್ತದಿಂದ ಮೀನುಗಳ ಬಿತ್ತನೆ ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿಕೊಂಡಂತ ಸಾಹೇಬರಿಗೆ ನಮಸ್ಕಾರಗಳು. ಈ ಗ್ರಾಮದ, ಅಂದ್ರೆ ಮರೋಳ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಮೀನು ಮರಿಗಳು ಅಂದ್ರೆ ಸರ್ ಜಲಾಶಯ ಅಭಿವೃದ್ಧಿ. ಮೊದಲು ಸುಮಾರು 15 ವರ್ಷಗಳ ಹಿಂದೆ ನಮ್ಮ ಜಲಾಶಯಗಳಿಗೆ ಉಚಿತವಾಗಿ ಸರ್ಕಾರದಿಂದ ಬಲಿತ ಮೀನು ಮರಿಗಳ ಬಿತ್ತನೆ ಮಾಡ್ತಿರ್ಲಿಲ್ಲ ಸರ್. ಅವಾಗ ನಮ್ಮ ಎಲ್ಲ ಮೀನುಗಾರರು, ಜಲಾಶಯಗಳನ್ನೇ ನಂಬಿಕೊಂಡಂತಹ ಮೀನುಗಾರರಿಗೆ ಸರಾಸರಿ ದಿನಾಲು ಮೀನ ಹಿಡಿದ್ರೆ 1 ಕೆಜಿ, ಅರ್ಧ ಕೆಜಿ ಮೀನು ಸಿಗ್ತಿತ್ತು 15 ವರ್ಷಗಳ ಹಿಂದೆ. ಈಗ ಸುಮಾರು 2014ರಿಂದ ಇತ್ತೀಚೆಗೆ ನಮ್ಮ ಕರ್ನಾಟಕ ಘನ ಸರ್ಕಾರಗಳು ಜಲಾಶಯಗಳು, ಎಲ್ಲೆಲ್ಲಿ ಜಲಾಶಯಗಳು ಇದಾವೆ ಅಂದ್ರೆ ಸರ್ಕಾರದ ವತಿಯಿಂದ ಬಲಿತ ಮೀನು ಮರಿಗಳನ್ನು, ಅಂದ್ರೆ 7ರಿಂದ 8 ಇಂಚು ಗಾತ್ರದ ಮೀನು ಮರಿಗಳನ್ನು ಉಚಿತವಾಗಿ ಜಲಾಶಯಕ್ಕೆ ವಿತರಣೆ ಮಾಡಿದ್ರೆ ಆ ಮೀನುಗಾರರ ಅಭಿವೃದ್ಧಿ ಅಂದ್ರೆ ಸುಮಾರು 7-8 ತಿಂಗಳಲ್ಲಿ ಸರ್ 1.5 ಕೆಜಿ, 1 ಕೆಜಿ, ಕನಿಷ್ಠ 1 ಕೆಜಿ ಬೆಳವಣಿಗೆ ಆಗುತ್ತೆ ಸರ್. ಈಗ ನಾವು ಈ ಮೀನುಗಾರರ ಒಂದು ಏಳಿಗೆ ನೋಡಿದ್ರೆ, ನಾವು ಸುಮಾರು 20 ವರ್ಷಗಳ ಸರ್ವಿಸ್ ಮಾಡಿದ್ವಿ ಸರ್. ಮೊದಲು 10 ವರ್ಷದಲ್ಲಿ ಏನು ಇರಲಿಲ್ಲ ನಮ್ಮ ಮೀನುಗಾರ. ಈಗ 10 ವರ್ಷದ ನಂತರ ಪ್ರತಿಯೊಬ್ಬರು ಇವತ್ತು ಏನು ಸಿಗಲ್ಲ ಅಂದ್ರೂ ಒಂದು ಜಿಲೇಬಿ ಅಂತ ಮೀನು ಬರ್ತದೆ ಸರ್, ತಿಲಾಪಿ ಅಂತ ನಾವು. ಯಾವುದು ಕಟ್ಲಾರು ಸಿಗಲ್ಲ ಅಂದ್ರೂ ಜಿಲೇಬಿ ಸಿಕ್ಕೇ ಸಿಗುತ್ತೆ. ಅದನ್ನ ನಾವು ಮೀನುಗಾರರಿಗೆ ATM ಅಂತೀವಿ ನಾವು. ATM ಯಾವುದು ಸಿಗಲ್ಲ ಅಂದ್ರೆ ತಿಲಾಪಿ ಅಂತ, ಜಿಲೇಬಿ ಅಥವಾ ಪಾಪ್ಲೆಟ್. ಈ ಮೀನು ಸಿಕ್ಕರೆ ಕನಿಷ್ಠ ಒಂದು 5 ಕೆಜಿ ಸಿಕ್ಕೇ ಸಿಗುತ್ತೆ ಮೀನುಗಾರರಿಗೆ. ಅದು ಈಗ ಆಕ್ಚುಲಿ ಅದು ಮೊದಲ ಪರ್ಮಿಷನ್ ಇರಲಿಲ್ಲ ಸರ್ ಮೀನು ತಿಲಾಪಿಯ. ಈಗ Government of India, Government of Karnataka permission ಕೊಟ್ಟಿದೆ. ಜಲಾಶಯಗಳಲ್ಲಿ ಅದು ಮೀನು ಮರಿ ಬಿತ್ತನೆ ಮಾಡಿದ್ರೆ ಒಮ್ಮ ತನ್ನೇ ತಾನೇ ಮರಿ ಹಾಕ್ಬೋದು. ಅದರ ಜೊತೆಗೆ ಕಟ್ಲ, ರೋವು, ಈಗ ನಮ್ಮಲ್ಲೆಲ್ಲ ಮೀನುಗಾರರಿಗೆ ಎಲ್ಲ ನಾವು ಸಾರ್ವಜನಿಕರು ಮೀನನ್ನ ಇಷ್ಟಪಡೋದಂದ್ರೆ ಕಟ್ಲ, ಕಟ್ಲ ಅಂತ ಕೇಳಿದ್ರೆ ನಾವು ಹೋಟೆಲ್ ಹೋದ ತಕ್ಷಣ ಅಂತ ಮೀನುಗಳು ಈಗ ಒಬ್ಬ ಮೀನುಗಾರ ಕನಿಷ್ಠ ಸೀಸನ್ದಾಗ ಕನಿಷ್ಠ ಒಂದು 5 ಎಕರೆ, ಅದು 5 ಕೆಜಿ ಮೀನು ಹಿಡಿತಾನೆ. ಮೊದಲು 1 ಕೆಜಿ ಸಿಗ್ತಿದ್ದಿಲ್ಲ. ಈಗ ಸೀಸನ್ದಾಗ ಹೊಸ ನೀರು ಬಂತಂದ್ರು ಒಂದೇ ವಾರದಲ್ಲಿ ಒಬ್ಬೊಬ್ಬರು 2-2 ಕ್ವಿಂಟಲ್, 3-3 ಕ್ವಿಂಟಲ್ ಮೀನು ಹೊಡ್ತಾರೆ ಸರ್. Because of ಇದು ನಮ್ಮ ಜಲಾಶಯದಲ್ಲಿ ಮೀನು ಮರಿಗಳು ಬಿತ್ತನೆ ಮಾಡೋದ್ರಿಂದ ಮೀನು ಉತ್ಪಾದನೆಯಾಗಿ, ಬೆಳವಣಿಗೆಯಾಗಿ ಅಷ್ಟು ನಮ್ಮ ಮೀನುಗಾರರ ಒಂದು ಏಳಿಗೆ ಡೆವಲಪ್ ಆಗಿದೆ.